ಬಸವಣ್ಣನವರು ಕೇವಲ ಸಾಂಸ್ಕೃತಿಕ ಅನ್ನುವಂಥದ್ದಷ್ಟೇ ಅಲ್ಲ ಆಧ್ಯಾತ್ಮಿಕ ಧಾರ್ಮಿಕ ಆರ್ಥಿಕ ಸಮಗ್ರ ವ್ಯಕ್ತಿತ್ವ ಇರುವಂತಹ ಒಂದು ದೊಡ್ಡ ಒಂದು ಶಕ್ತಿ ವ್ಯಕ್ತಿ ಅಂದರೆ ಅದು ಬಸವಣ್ಣ ಅಂತೇಳಿ ಭಾವಿಸಬೇಕಾಗಿರುವಂಥದ್ದು ಅವರಿಗೆ ಯಾವುದೇ ಗೌರವ ಸ್ಥಾನ ಕೊಟ್ಟರೂ ಕೂಡ ಅದು ಕಡಿಮೆ ಅಂತೇಳಿ ಭಾವಿಸ್ಬೇಕಾಗಿರುವಂಥದ್ದು ಆದರೂ ಕೂಡ ಸರ್ಕಾರ ಅವರ ಅನೇಕರ ಒತ್ತಾಯದ ಮೇರೆಗೆ ಸರ್ಕಾರ ಅದನ್ನು ಅಂಗೀಕರಿಸಿ ಸಾಂಸ್ಕೃತಿಕ ನಾಯಕ ಅನ್ನುವಂಥ ಹೆಸರನ್ನ ಪಟ್ಟವನ್ನು ಕಟ್ಟಿದ್ದಾರೆ ಕೇವಲ ನಮ್ಮ ಕರ್ನಾಟಕಕ್ಕಷ್ಟೇ ಅಲ್ಲ ಅವರು ಇಡೀ ಭಾರತಕ್ಕಷ್ಟೇ ಅಲ್ಲ ವಿಶ್ವಕ್ಕೆ ಬೇಕಾದಂಥ ಕೊಡುಗೆಗಳನ್ನು ಕೊಟ್ಟಿರುವಂತಹವರು ಮಾನವೀಯ ಮೌಲ್ಯಗಳನ್ನು ರೂಪಿಸಿರುವಂತಹವರು ಒಂದು ಸಮಾನತೆ ಸ್ವಾತಂತ್ರ್ಯ ಭ್ರಾತೃತ್ವ ತತ್ವಗಳನ್ನು ಜಗತ್ತಿಗೆ ಕೊಟ್ಟಿದ್ದಾರೆ ಜೊತೆಗೆ ಇವತ್ತು ಏನು ಪ್ರಜಾಪ್ರಭುತ್ವದ ಬೀಜಗಳನ್ನು ನಮ್ಮ ಭಾರತದಲ್ಲಿ ಏನಾದರೂ ಮೊದಲಿಗೆ ಬಿತ್ತಿರುವಂತಹವರು ಅಂದರೆ ಹನ್ನೆರಡು ಶತಮಾನದ ಅನುಭವದ ಮಂಟಪದ ಮೂಲಕ ಪ್ರಮುಖ ಪೂಜ್ಯ ಬಸವಣ್ಣನವರು ಮಾಡಿರುವಂತಹವರು ಅವರನ್ನು ಎಲ್ಲ ಕ್ಷೇತ್ರದಲ್ಲೂ ಕಾಣ್ತೀವಿ ಸಾಹಿತ್ಯಿಕ ಧಾರ್ಮಿಕ ಆರ್ಥಿಕ ಎಲ್ಲ ಕ್ಷೇತ್ರದಲ್ಲೂ ಕೂಡ ಕ್ರಾಂತಿ ಮಾಡಿರುವಂಥ ಮಹಾನುಭಾವರು ಅವರನ್ನು ಸಾಂಸ್ಕೃತಿಕ ನಾಯಕರೆಂದು ಗುರುತಿಸಿರುವಂಥದ್ದು ಎಲ್ಲರೂ ಸ್ವಾಗತ ಮಾಡಿದ್ದಾರೆ ಸ್ವಾಗತಾರ್ಹವಾಗಿರುವಂಥ ಸಂಗತಿ ಅದನ್ನು ನಾವೆಲ್ಲರೂ ಕೂಡ ಸ್ವಾಗತ ಮಾಡೋಣ ಈಗಾಗಲೇ ನಮ್ಮ ಅಧಿಕಾರಿಗಳು ಎ ಒ ಸಿ ಒ ನಮ್ಮ ಸೆಕ್ರೆಟರಿಗಳೆಲ್ಲ ನಿಮ್ಮನ್ನು ಕರೆದು ಪ್ರೆಸ್ ಮೀಟ್ ಮಾಡಿ ನಾಡಿದ್ದು ನಡೆಯುವ ಕಾರ್ಯಕ್ರಮ ವಿಚಾರಗಳ ಬಗ್ಗೆ ನಮಗೆಲ್ಲರಿಗೂ ಕೂಡ ಮನವರಿಕೆ ಮಾಡಿದ್ದಾರೆ ತಮಿಲ್ರಿಗೂ ಗೊತ್ತಿರೋ ಹಾಗೆ ಬರುವ ಇಪ್ಪತ್ತೊಂದು ಭಾನುವಾರ ನಮ್ಮ ಪರಮ ಗುರುದೇವರ ಐದನೇ ವರ್ಷದ ಪವಿತ್ರ ಪುಣ್ಯಸ್ಮರಣೆಯ ಪವಿತ್ರ ಕಾರ್ಯಕ್ರಮ ಆಯೋಜಿಸಿದ್ದೇವೆ ಪ್ರತಿ ವರ್ಷವೂ ಕೂಡ ಜನವರಿ ಇಪ್ಪತ್ತೊಂದನ್ನು ಸರ್ಕಾರ ಇದನ್ನು ದಾಸೋಹ ದಿನ ಹಾಗೆ ಆಚರಣೆ ಮಾಡಬೇಕು ಅಂತೇಳಿ ಅದು ಘೋಷಣೆಯನ್ನು ಮಾಡಿದೆ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮಠದಲ್ಲಿ ಪ್ರತಿ ವರ್ಷವೂ ಕೂಡ ಜನವರಿ ಇಪ್ಪತ್ತೊಂದನೇ ತಾರೀಕು ಪೂಜ್ಯರ ಸ್ಮರಣೆಯನ್ನು ಮಾಡುವಂತಹ ಕಾರ್ಯಕ್ರಮ ಅದು ನಮ್ಮ ಮಠದ ಒಂದು ಕಾರ್ಯಕ್ರಮಗಳಲ್ಲಿ ಭಿನ್ನವಾಗಿರುವಂತಹದ್ದು ಪರಮ ಪೂಜ್ಯ ಲಿಂಗೈಕ್ಯರಾಗಿ ಐದು ವರ್ಷ ಸಲ್ತಾ ಇದೆ ಅದರ ಸ್ಮರಣಾರ್ಥವಾಗಿ ಬರುವ ಭಾನುವಾರ ಒಂದು ಸ್ಮರಣೀಯ ಕಾರ್ಯಕ್ರಮ ಆಯೋಜಿಸಿದ್ದೀವಿ ಬೆಳಿಗ್ಗೆ ಪೂಜಾಧಿಕಾರಿಗಳು ಗದ್ದಿಗೆ ನಡೀತದೆ ಆನಂತರ ಪೂಜ್ಯರ ಒಂದು ಪುತ್ತಳಿಯ ಮೆರವಣಿಗೆಯನ್ನು ನಾವು ಮಠದ ಆವರಣದಲ್ಲಿ ನಡೆಸ್ಕೊಂಡು ಬರ್ತೀವಿ ಆ ಪುತ್ಥಳಿಯ ಉತ್ಸವದ ನಂತರ ಇನ್ನು ಅತಿಥಿಗಳೆಲ್ಲ ಬರ್ತಾ ಇದ್ದಾರೆ ತಿಳಿದ ಹಾಗೆ ಮುಖ್ಯಮಂತ್ರಿಗಳು ಇದರ ಉದ್ಘಾಟನೆಗೆ ಒಪ್ಪಿಕೊಂಡಿದ್ದಾರೆ ಆಗಮಿಸ್ತಾ ಇದ್ದಾರೆ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ ಜೊತೆಗೆ ನಮ್ಮ ಅನೇಕ ಕಟ್ಟಡಗಳನ್ನು ನಿರ್ಮಾಣ ಮಾಡಿದ್ದೇವೆ ಇವತ್ತು ನಮ್ಮ ಆಸ್ಪತ್ರೆಯಲ್ಲಿ ಸಿದ್ಧಗಂಗಾ ಮೆಡಿಕಲ್ ಕಾಲೇಜಿನ ಆಸ್ಪತ್ರೆಯನ್ನು ಮುಂಭಾಗದಲ್ಲಿ ಒಂದು ಬ್ಲಾಕನ್ನು ಕಟ್ಟಿಸಿದ್ದೇವೆ ಅದರ ಉದ್ಘಾಟನೆಯನ್ನು ನಮ್ಮ ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ ಅದ್ರ ಜೊತೆಗೆ ಈಶ್ವರ್ ಖಂಡ್ರೆ ಅವರು ಅರಣ್ಯ ಸಚಿವರಾಗಿರುವಂತಹವರು ನಿಮ್ಮೆಲ್ಲ ತಿಳಿದಾಗೆ ಹಿಂದಿನ ಸರ್ಕಾರ ಘೋಷಣೆ ಮಾಡಿದಾಗ ಸ್ಮೃತಿವನದ ಒಂದು ಉದ್ಘಾಟನೆ ಇದೆ ಅದೆಲ್ಲ ನಿರ್ಮಾಣ ಆಗಿದೆ ಅದು ಸರ್ಕಾರದ ಒಂದು ಕಾರ್ಯಕ್ರಮವೂ ಕೂಡ ಆಗಿರುವಂಥದ್ದು ಆ ಸ್ಮೃತಿವನದ ಉದ್ಘಾಟನೆಯನ್ನು ಅರಣ್ಯ ಸಚಿವರಾದ ಈಶ್ವರ ಖಂಡ್ರೆ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ ನಮ್ಮ ಫಾರ್ಮಸಿ ಕಾಲೇಜಿನ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೀವಿ ಅದರ ಉದ್ಘಾಟನೆಯನ್ನು ನಮ್ಮ ಸಹಕಾರ ಸಚಿವರು ಕೆ ಎನ್ ರಾಜಣ್ಣನವರು ಅದನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ ಜೊತೆಗೆ ಒಂದು ಶಂಕುಸ್ಥಾಪನೆ ನಮ್ಮ ಮೆಡಿಕಲ್ ಕಾಲೇಜಿನ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಬೇಕಾಗಿರುವಂತಹ ಒಂದು ಸ್ನಾತಕೋತ್ತರ ವಿಭಾಗದ ಕಟ್ಟಡದ ಶಂಕುಸ್ಥಾಪನೆಯನ್ನು ಪ್ರಾರಿ ಕೈಗಾರಿಕಾ ಸಚಿವರಾಗಿರುವಂತಹ ಎಂ ಬಿ ಅವರು ಮಾಡ್ತಾ ಇದ್ದಾರೆ ಜೊತೆಗೆ ಮಠದಲ್ಲಿ ಕೆಲಸ ಮಾಡ್ತಾ ಇರುವಂತಹ ವಾರ್ಡನ್ಗಳಿಗೆ ವಸತಿ ಗೃಹಗಳನ್ನು ಕಟ್ತಾ ಇರೋದರಿಂದ ಅದರ ಶಂಕುಸ್ಥಾಪನೆಯನ್ನು ಗಣಿ ಸಚಿವರಾಗಿರುವಂತಹ ಎಸ್ ಎಸ್ ಮಲ್ಲಿಕಾರ್ಜುನವರು ಮಾಡ್ತಾ ಇದ್ದಾರೆ ಜೊತೆಗೆ ಮುಖ್ಯ ಅತಿಥಿಗಳಾಗಿ ನಾವು ಕೃಷಿ ಸಚಿವರನ್ನು ಕರೆದಿದ್ದೇವೆ ಜೊತೆಗೆ ಮುಖ್ಯಮಂತ್ರಿಗಳ ಸಲಹೆಗಾರರಾಗಿರುವಂತಹ ಬಿ ಆರ್ ಪಾಟೀಲ್ರವರು ಜೊತೆಗೆ ನಮ್ಮ ಸಂಸದರಾಗಿ ಜಿ ಎಸ್ ಬಸವರಾಜ್ರವರು ಶಾಸಕರಾಗಿರುವಂತಹ ನಮ್ಮ ಸುರೇಶ್ ಗೌಡರು ಮತ್ತು ಜ್ಯೋತಿ ಗಣೇಶ್ರವರು ಜೊತೆಗೆ ನಮ್ಮ ಮಾಗಡಿ ಶಾಸಕರಾಗಿ ಶ್ರೀ ಬಾಲಕೃಷ್ಣ ಜೊತೆಗೆ ನೆಲಮಂಗಲ ಶಾಸಕರಾದ ಶ್ರೀನಿವಾಸ್ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ ಇದು ವೇದಿಕೆ ಕಾರ್ಯಕ್ರಮ ಇದು ವೇದಿಕೆ ಕಾರ್ಯಕ್ರಮ ಆದಮೇಲೆ ಮಧ್ಯಾಹ್ನ ಮೇಲೆ ನಾಲ್ಕು ಗಂಟೆ ಮೇಲೆ ನಾಲ್ಕು ನಮ್ಮ ಎಲ್ಲ ಶಾಲಾ ಮಕ್ಕಳುಗಳೇ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದಾರೆ ಇದು ನಾಳೆಯ ಇಪ್ಪತ್ತೊಂದನೇ ದಿವಸದ ಕಾರ್ಯಕ್ರಮಗಳ ವಿವರಣೆ ಇದು ಸುಧಾರಿಸೋದು ಎಷ್ಟು ಕಡೆ ಅನ್ನೋದು ಪ್ರಶ್ನೆ ಏನಿಲ್ಲ ಬಂದವ್ರಿಗೆ ಏನು ಮಾಮೂಲಿ ವ್ಯವಸ್ಥೆ ಏನು ಮಾಡಬೇಕು ಅದೆಲ್ಲವನ್ನು ವ್ಯವಸ್ಥೆ ಮಾಡಿದ್ದೀನಿ ಅದು ಎಷ್ಟನ ಬರಲಿ ಅದು ಸುಧಾರ್ಸೋ ಅಂತ ಜವಾಬ್ದಾರಿ ನಮ್ಮದು ಮಕ್ಕಳು ಮಾಡ್ತಾರೆ ನಮ್ಮ ಸಿಬ್ಬಂದಿ ಅವ್ರದ್ದು ಮಾಡ್ತಾರೆ ಅದು ಎಲ್ಲರೂ ಸ್ವಾಗತ ಮಾಡುವಂತಹ ಸಂಗತಿ ಬಸವಣ್ಣನವರು ಕೇವಲ ಸಾಂಸ್ಕೃತಿಕ ಅನ್ನುವಂಥದ್ದು ಅಷ್ಟೇ ಅಲ್ಲ ಆಧ್ಯಾತ್ಮಿಕ ಧಾರ್ಮಿಕ ಆರ್ಥಿಕ ಸಮಗ್ರ ವ್ಯಕ್ತಿತ್ವ ಇರುವಂತಹ ಒಂದು ದೊಡ್ಡ ಒಂದು ಶಕ್ತಿ ವ್ಯಕ್ತಿ ಅಂದರೆ ಅದು ಬಸವಣ್ಣ ಅಂತೇಳಿ ಭಾವಿಸಬೇಕಾಗಿರುವಂಥದ್ದು ಅವರಿಗೆ ಯಾವುದೇ ಗೌರವ ಸ್ಥಾನ ಕೊಟ್ಟರೂ ಕೂಡ ಅದು ಕಡಿಮೆ ಅಂತೇಳಿ ಭಾವಿಸಬೇಕಾಗಿರುವಂಥದ್ದು ಆದರೂ ಕೂಡ ಸರ್ಕಾರ ಅವರ ಅನೇಕರ ಒತ್ತಾಯದ ಮೇರೆಗೆ ಸರ್ಕಾರ ಅದನ್ನು ಅಂಗೀಕರಿಸಿ ಸಾಂಸ್ಕೃತಿಕ ನಾಯಕ ಅನ್ನುವಂಥ ಹೆಸರನ್ನ ಪಟ್ಟವನ್ನು ಕಟ್ಟಿದ್ದಾರೆ ಕೇವಲ ನಮ್ಮ ಕರ್ನಾಟಕಕ್ಕಷ್ಟೇ ಅಲ್ಲ ಅವರು ಇಡೀ ಭಾರತಕ್ಕಷ್ಟೇ ಅಲ್ಲ ವಿಶ್ವಕ್ಕೆ ಬೇಕಾದಂಥ ಕೊಡುಗೆಗಳನ್ನು ಕೊಟ್ಟಿರುವಂತಹವರು ಮಾನವೀಯ ಮೌಲ್ಯಗಳನ್ನು ರೂಪಿಸಿರುವಂತಹವರು ಒಂದು ಸಮಾನತೆ ಸ್ವಾತಂತ್ರ್ಯ ಭ್ರಾತೃತ್ವ ತತ್ವಗಳನ್ನು ಜಗತ್ತಿಗೆ ಕೊಟ್ಟಿದ್ದಾರೆ ಜೊತೆಗೆ ಇವತ್ತು ಏನು ಪ್ರಜಾಪ್ರಭುತ್ವದ ಬೀಜಗಳನ್ನು ನಮ್ಮ ಭಾರತದಲ್ಲಿ ಏನಾದರೂ ಮೊದಲಿಗೆ ಬಿತ್ತಿರುವಂತಹವರು ಅಂದರೆ ಹನ್ನೆರಡು ಶತಮಾನದ ಅನುಭವದ ಮಂಟಪದ ಮೂಲಕ ಪ್ರಮುಖ ಪೂಜ್ಯ ಬಸವಣ್ಣನವರು ಮಾಡಿರುವಂತಹವರು ಅವರನ್ನ ಎಲ್ಲಾ ಕ್ಷೇತ್ರದಲ್ಲೂ ಕಾಣ್ತೀವಿ ಸಾಹಿತ್ಯಿಕ ಧಾರ್ಮಿಕ ಆರ್ಥಿಕ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಕ್ರಾಂತಿ ಮಾಡಿರುವಂತಹ ಮಹಾನುಭಾವರು ಅವರನ್ನ ಸಾಂಸ್ಕೃತಿಕ ನಾಯಕರೆಂದು ಗುರುತಿಸಿರುವಂಥದ್ದು ಎಲ್ಲರೂ ಸ್ವಾಗತ ಮಾಡಿದ್ದಾರೆ ಸ್ವಾಗತಾರ್ಹವಾಗಿರುವಂಥ ಸಂಗತಿ ಅದನ್ನ ನಾವೆಲ್ಲರೂ ಕೂಡ ಸ್ವಾಗತ ಮಾಡೋಣ ಈಗ ರಾಮ ಉದ್ಘಾಟನೆ ನಮ್ದೇ ಕಾರ್ಯಕ್ರಮ ಇದೆಯಲ್ಲ ಅದರಿಂದ ನಾವೇನು ಬೇರೆ ಏನು ಕಾರ್ಯಕ್ರಮ ಆಯೋಜಿಸಿಲ್ಲ ಐದನೇ ವರ್ಷದ ಪುಣ್ಯಸ್ಮರಣೆಯ ಪವಿತ್ರ ಸಾನಿಧ್ಯವನ್ನು ವಹಿಸುವಂತಹವರು ಗದಗಿನ ತೋಂಟಾರ ಮಠದ ತೋಂಟ ಸಿದ್ದರಾಮಹಾಸ್ವಾಮಿ ಅವರು ವಹಿಸ್ತಾ ಇದ್ದಾರೆ ಅವರು ಸಿದ್ದಲಿಂಗೇಶ್ವರ ಪರಂಪರೆಯಲ್ಲಿ ಆ ಮಠವು ಕೂಡ ಇರುವಂಥದ್ದು ನಮ್ಮದು ಸಿದ್ದಲಿಂಗೇಶ್ವರ ಪರಂಪರೆಯಲ್ಲಿ ಇರುವಂತಹದ್ದು ಪೂಜ್ಯರು ಈಗಾಗಲೇ ಬಸವ ತತ್ವಕ್ಕೆ ತಮ್ಮನ್ನು ಅರ್ಪಣೆ ಮಾಡಿಕೊಂಡಿರುವಂತಹವರು ಅಂತಹ ಪೂಜ್ಯರು ಕೂಡ ಈ ಐದನೇ ವರ್ಷದ ಪುಣ್ಯಸ್ಮರಣೆಯ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸುವಂತಹವರು ಪೂಜ್ಯರು ಕೂಡ ಆಗಮಿಸ್ತಾ ಇದ್ದಾರೆ